ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಕಲ್ಲು ಕ್ವಾರಿಗಳಿಂದ ರಾಮನಗರ ಗಡಗಡ, ಕ್ವಾರಿಗಳ ಧೂಳಿನಿಂದ ರೈತರ ಬೆಳೆಗಳಿಗೂ ಕಂಟಕ ಅಂದ್ರು ರೈತರು. ಹೌದು, ಕರ್ನಾಟಕ ರಾಜ್ಯದ ಅತ್ಯಂತ ನೈಸರ್ಗಿಕವಾಗಿ ಹಾಗೂ ಪ್ರವಾಸೋದ್ಯಮವಾಗಿ ಅತ್ಯಂತ ಪ್ರಮುಖ ಜಿಲ್ಲೆ ಉತ್ತರ ಕನ್ನಡ. ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ಹಿಂದುಳಿದ ತಾಲೂಕು ಜೊಯ್ಡಾ. ಜೊಯ್ಡಾ ತಾಲೂಕಿನ ಕೊನೆಗಡಿ ದೊಡ್ಡ ಪಟ್ಟಣ ರಾಮನಗರ. ಈ ರಾಮನಗರದ ಮೂಲಕ ನೆರೆಯ ಗೋವಾ ರಾಜ್ಯಕ್ಕೂ ಹಾಗೂ ಪಕ್ಕದ ಬೆಳಗಾವಿ, ಧಾರವಾಡ ಜಿಲ್ಲೆಗಳಿಗೆ ನೇರ ಸಂಪರ್ಕವಿದೆ. ಆದರೆ ಅದ್ಯಾಕೋ ಏನೋ ಗೊತ್ತಾಗುತ್ತಿಲ್ಲ, ಇಲ್ಲಿ 2016ನೇ ಇಸ್ವಿಯಿಂದ ರಾಮನಗರದಿಂದ ಕೇವಲ 3 ಕಿಲೋಮೀಟರ್ ದೂರದ ಕೃಷಿ ಚಟುವಟಿಕೆಗಳಿಗೆ ಪೂರಕವಾದ ಭೂಮಿಯಲ್ಲಿ ಕಲ್ಲು ಕ್ರಷರ್ ಕ್ವಾರಿಗಳ ಚಟುವಟಿಕೆಗಳಿಂದ ಸುತ್ತಮುತ್ತಲಿನ ರೈತರಿಗೂ ತೊಂದರೆ ಆಗ್ತಾ ಇದೆ ಎನ್ನುವುದು ಈ ಭಾಗದ ರೈತರ ಆರೋಪ. ಇನ್ನೊಂದು ಕಡೆ ಸ್ಥಳೀಯ ರಾಮನಗರ ಪಟ್ಟಣಕ್ಕೂ ಸಹ ಈ ಕಲ್ಲು ಕ್ವಾರಿಗಳ ಸ್ಫೋಟಗಳಿಂದ ದಿನನಿತ್ಯ ಭೂಮಿ ಗಡಗಡ ನಡುಗ್ತಾ ಇದೆ ಅಂತೆ. ಇನ್ನು ದಿನನಿತ್ಯ ಕ್ರಷರ್ಗಳ ಸ್ಫೋಟಗಳಿಂದ ಬರುವ ಧೂಳಿಂದ ರೈತರು ಬೆಳೆಯುತ್ತಿರುವ ಬೆಳೆಗಳ ಮೇಲೆ ಸಾಕಷ್ಟು ದುಷ್ಪರಿಣಾಮ ಬೀರುತ್ತಿವೆ ಎನ್ನುತ್ತಾರೆ ಇಲ್ಲಿನ ಸ್ಥಳೀಯ ರೈತರು. ಇನ್ನೊಂದು ಕಡೆ ಇಲ್ಲಿರುವ ಕ್ರಷರ್ಗಳ ಮಾಲೀಕರನ್ನು ಕೇಳಿದ್ರೆ ನಮ್ಮ ಕ್ರಷರ್ಗಳಿಂದ ತೊಂದರೆ ಆಗ್ತಾ ಇಲ್ಲ, ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಸರಿಪಡಿಸುತ್ತೇವೆ ಎನ್ನುತ್ತಾರೆ ಇಲ್ಲಿನ ಕ್ವಾರಿಗಳ ಮಾಲೀಕರು. ಆದ್ದರಿಂದ ಇಲ್ಲಿನ ರೈತರ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಈ ರಾಮನಗರದ ಕ್ವಾರಿ ಕಲ್ಲು ಕ್ರಷರ್ಗಳ ನಡೆಯುತ್ತಿರುವ ಸ್ಥಳಕ್ಕೆ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಸ್ಥಳೀಯ ರೈತರ ಅಭಿಪ್ರಾಯ ಸಂಗ್ರಹ ಮಾಡಿ ಈ ಕ್ಷೇತ್ರದ ಶಾಸಕರು ಆದ RV Deshpande ಹಾಗೂ ಜೊಯ್ಡಾ ತಾಲೂಕು ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರು ಆದ ವೀಣಾ ಬೀಡ್ಕರ್ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ಕ್ವಾರಿಗಳಿಂದ ಬರುವ ಧೂಳಿನಿಂದ ರೈತರ ಬೆಳೆಗಳನ್ನ ರಕ್ಷಿಸುವ ಕೆಲಸ ಅಧಿಕಾರಿಗಳು ಮಾಡುವರೇ ಎಂಬುದನ್ನ ಕಾದು ನೋಡಬೇಕಿದೆ.
ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ರಾಜ್ಯದ ಒಂದು ರೀತಿ ಬೊಕ್ಕಸಕ್ಕೆ ಸಾಕಷ್ಟು ಹಾನಿ ಮಾಡಿರ್ತಕ್ಕಂಥ ಮಾಫಿಯಾಗಳಲ್ಲಿ ಮೈನಿಂಗ್ ಮಾಫಿಯಾ ಸಹ ಒಂದು. ಯಾಕಪ್ಪ ಈ ಬಗ್ಗೆ ಹೇಳ್ತೀನಿ ಅಂದರೆ, ವಿಶೇಷವಾಗಿ ಸಾಕಷ್ಟು ಈ ಮೈನಿಂಗ್ ಮಾಫಿಯಾ ಅಂತಕ್ಕಂಥದ್ದು ರಾಜ್ಯದಲ್ಲಿರ್ತಕ್ಕಂಥ ಸಂಪತ್ತನ್ನು, ನೈಸರ್ಗಿಕ ಸಂಪತ್ತನ್ನು ಯಥೇಚ್ಛವಾಗಿ ಕೊಳ್ಳೆ ಹೊಡೆದ್ರಲ್ಲಿ ಇದಾಗಿರುತ್ತೆ.
ವಿಶೇಷವಾಗಿ ನಿಮಗೆ ಗೊತ್ತಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ನೈಸರ್ಗಿಕವಾಗಿರ್ತಕ್ಕಂಥ ಒಂದು ರೀತಿ ಜಿಲ್ಲೆ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆ. ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜೋಯಿಡಾ ತಾಲೂಕು ಅಂತಕ್ಕಂಥದ್ದು ಅಪಾರವಾದ ಒಂದು ರೀತಿ ನೈಸರ್ಗಿಕ ಸಂಪತ್ತು ಹೊಂದಿದೆ, ಭೂ ಸಂಪತ್ತು ಹೊಂದಿದೆ, ಅರಣ್ಯ ಸಂಪತ್ತು ಹೊಂದಿದೆ, ಸಾಕಷ್ಟು ಒಂದು ರೀತಿ ವಿವಿಧ ರೀತಿಯಲ್ಲಿ ಸಂಪತ್ತುಗಳು ಹೊಂದಿದ್ದಾವೆ. ಪ್ರವಾಸೋದ್ಯಮ ರೀತಿಯಲ್ಲೂ ಸಾಕಷ್ಟು ಹೆಸರುವಾಸಿಯಾಗಿದೆ. ಸೂಪ ಅಂತಕ್ಕಂಥ ಜಲಾಶಯ ಇದೆ, ಕದ್ರಾ ಅಂತಕ್ಕಂಥ ಜಲಾಶಯಗಳು ಸಹ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರ್ತವೆ. ಗೇರುಸೊಪ್ಪ ಜಲಾಶಯ ಸಹ ಬರುತ್ತೆ. ವಿಶೇಷವಾಗಿ ನಾನು ಬಂದಿರತಕ್ಕಂಥದ್ದು ಒಂದು ರೀತಿ ಜೋಯಿಡಾ ತಾಲೂಕಿನ ರಾಮನಗರ. ವಿಶೇಷವಾಗಿ ರಾಮನಗರದಲ್ಲಿರ್ತಕ್ಕಂಥ ಸಾಕಷ್ಟು ಕಲ್ಲು ಮತ್ತು ಕ್ವಾರಿ ಮತ್ತು ಕ್ರಷರ್ಗಳಿಂದ ಇಲ್ಲಿರ್ತಕ್ಕಂಥ ರೈತರುಗಳಿಗೆ ತೊಂದರೆ ಆಗ್ತಾ ಇದೆ. ಮತ್ತೆ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಒಂದ್ ರೀತಿ ಹಲವಾರು ಕ್ವಾರಿಗಳ ಒಂದ್ ರೀತಿ ಬ್ಲಾಸ್ಟಿಂಗ್ ಇಂದ ವಿಶೇಷವಾಗಿ ಕಾಳಿ ನದಿಗೆ ನಿರ್ಮಿಸಲಾಗಿರ್ತಕ್ಕಂಥ ಕೇವಲ 15ರಿಂದ 20 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದ್ ರೀತಿ ಸೂಪಾ ಡ್ಯಾಮು ಬಿರುಕು ಬಿಡ್ತಾ ಇದೆ. ಮತ್ತೆ ವಿಶೇಷವಾಗಿ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಇಲ್ಲಿರ್ತಕ್ಕಂಥ ಕ್ವಾರಿಗಳ ಮೇಲಿಂದ ಬ್ಲಾಸ್ಟ್ ಮಾಡಿರ್ತಕ್ಕಂಥ ಧೂಳು ಆ ಒಂದು ವಿಶೇಷವಾಗಿ ಆ ಬೆಳೆಗಳಿಗೆ ಬೀಳ್ತಾ ಇದೆ. ಮತ್ತೆ ಹೀಗೆ ವಿವಿಧ ರೀತಿಯಲ್ಲಿ ಹಲವಾರು ಸಮಸ್ಯೆಗಳು ಇಂದ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಈ ಕಡೆ ಭಾಗದ ಜನತೆ ನಲುಗಿ ಹೋಗಿದ್ದಾರೆ ಅಂತಕ್ಕಂಥ ರೈತರ ಮನವಿ ಮೇರೆಗೆ ಬಂದು ಭೇಟಿ ಕೊಟ್ಟಿದ್ದೀನಿ. ಹಾಗಾಗಿ ಬನ್ನಿ ವೀಕ್ಷಕರೇ, ಮಾನ್ಯ DK Shivakumar ಸಾಹೇಬ್ರೆ, ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸಚಿವರಾಗಿರ್ತಕ್ಕಂಥ SS Mallikarjun ಅವರೇ, ರಾಮನಗರದಲ್ಲಿರ್ತಕ್ಕಂಥ ಕಲ್ಲು ಕ್ವಾರಿಗಳಿಂದ ಆಗ್ತಾ ಇರ್ತಕ್ಕಂಥ ದಿನನಿತ್ಯ ಆಗ್ತಾ ಇರ್ತಕ್ಕಂಥ ಅನಾಹುತಗಳನ್ನು ನೋಡಿದ್ದೀರಾ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ. ನಾನು ನಿಮ್ಮ ಏನು ಉತ್ತರ ಕನ್ನಡ ಜಿಲ್ಲೆಯ ವಿಶೇಷವಾಗಿ ಜೋಯಿಡಾ ತಾಲೂಕಿನ ರಾಮನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಾಕಷ್ಟು ಒಂದ್ ರೀತಿ ಕಲ್ಲು ಕ್ವಾರಿಗಳಿಂದ ಈ ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲ ರೈತರುಗಳಿಗೆ ವಿಶೇಷವಾಗಿ ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ರ ಬಗ್ಗೆ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ರೈತರು ಸಾಕಷ್ಟು ಭತ್ತ ಬೆಳೀತಕ್ಕಂಥ ರೈತರು ಸಿಕ್ಕಿದ್ದಾರೆ. ವಿಶೇಷವಾಗಿ ಕೆಲವೇ ಒಂದು ಸುಮಾರು ಒಂದು ಕಿಲೋಮೀಟರ್ 500 ಮೀಟರ್ ದೂರದಲ್ಲಿರ್ತಕ್ಕಂಥ ಸರ್ ಹೇಳಿ ಸರ್. ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ದಿನೇಶ್ ಹಲ್ದುಕರ್ ಅಂತ.
ಹಾ.
ನಾನಿಲ್ಲಿ ಆಡಾಳಿ ಸರ್ವೆ ನಂಬರ್ 43, ನಮ್ಮದು ಹೊಲದ್ದು ಸರ್ವೆ ನಂಬರು 751.
ಹಾ. ಹಾ.
ನನಗೆ ಇಲ್ಲಿ ತೊಂದರೆಗಳು ಇರೋದು ರೋಡಿಂದು ಒಂದು ಸಮಸ್ಯೆ.
ಹಾ. ಹಾ.
ಬೇರೆ ಸಮಸ್ಯೆ ಇಲ್ಲಿ ಬ್ಲಾಸ್ಟ್ ಕಾರಣದಿಂದ ಬೆಳೆಗಳಿಗೆ ಹಾನಿ ಆಗೋದು ಒಂದು.
ಹಾ. ಹಾ.
ಆಮೇಲೆ ನಮ್ಮ ಹೊಲದೊಳಗೆ ಸ್ಲ್ಯಾಡಿಂಗ್ ಆಗಿದೆ, ಎಲ್ಲ ನಿಮ್ಗೆ ನಾನು ತೋರಿಸಿದ್ದೀನಿ ಸರ್.
ಹಾ. ಓಕೆ.
ಅದರ್ವೈಸ್ ನನಗೆ ಇಲ್ಲಿ ಕಳೆದ ವರ್ಷದಿಂದ 2 ವರ್ಷ 3 ವರ್ಷದಿಂದ ನಾನು ಹೇಳ್ತಾ ಬಂದಿದ್ದೇನೆ ಇಲ್ಲಿಂದ ಕೋರಿಯವ್ರಿಗೆ, ನನಗೆ ರೋಡಿನ ಸಮಸ್ಯೆ ಇದೆ, ನೀವು ರೋಡಿಂದ ಇಲ್ಲಿ ಸಮಸ್ಯೆ ಬಗೆಹರಿಸ್ಕೊಡ್ರಿ.
ಹಾ. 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 ಹಾ.
ನಾವು ಪಂಚಾಯತ್ ಅವ್ರಿಗೇನೋ ಒಂದು ಅರ್ಜಿಯನ್ನು ದಾಖಲು ಮಾಡ್ತಾ ಇದ್ದೀನಿ ಈಗ.
ಹಾ.
ಅಲ್ಲೇ ನನಗೆ ರೋಡಿನ ಸಮಸ್ಯೆ ಆಗಲಿ, ಆಮೇಲೆ ಬೆಳೆ ಹಾನಿ ಮತ್ತು ನನ್ನ ಸ್ಲ್ಯಾಡಿಂಗ್ ಆಗಿ ನಂದೇನು ಹಾನಿ ಆಗಿದೆ ಅದಕ್ಕೇನು ಪರಿಹಾರ ಕೊಡಿಸ್ತೀರಾ ಸರ್?
ಹಾ.
ನೀವು ನ್ಯೂಸ್ ಮುಖಾಂತರ ನಮಗೆ ಹೇಳಬೇಕು.
ಅಲ್ಲ, ಈಗ ಏನೇನು ಕ್ವಾರಿಗಳಿಂದ ಏನೇನು ಸಮಸ್ಯೆ ಆಗ್ತಾ ಇತ್ತಲ್ಲ?
ಕ್ವಾರಿಗಳ ಕಡೆಯಿಂದ ನಮಗೆ ಸಮಸ್ಯೆಗಳು ಬ್ಲಾಸ್ಟಿಂಗ್ ಆಗಿದ್ಮೇಲೆ ಆ ಥರದ ಧೂಳುಗಳು ಬರ್ತೈತಿ, ಆಮೇಲೆ ಕಲ್ಲನ್ನು ಬ್ಲಾಸ್ಟ್ ಆಗ್ತೈತಿ.
ಹಾ. ಹಾ.
ಆ ಕಾರಣದಿಂದ ಸಮಸ್ಯೆಗಳು ಬರ್ಲಿಕ್ಕೆ ಹೆದರಿಕೆ ಆಗತ್ತೆ.
ಹಾ.
ಅದರಿಂದ ಅದರ್ವೈಸ್ ಒಂದು 2-3 ಉದ್ಯಮಿಗಳಿಗೆ ಇದು ಲಾಭ ಸಿಗೋದು. ರೈತ ಮಂದಿ ಒಂದು 25 ಮಂದಿ ರೈತರಿಗೆ ಸಮಸ್ಯೆಗಳು ಭಾಳ ಇದಾಗಿದೆ. ಅವರೆಲ್ಲ ರೈತ ಮಂದಿ ನಮಗೆ ಬಂದು ಹೇಳಿದರು. ನಾನು ಒಂದೇ ರೈತನೇ, ನಂದು ಇಲ್ಲಿ ಹೊಲ ಇದೆ ಅಂತ ನಾನು ಬಂದು ಇಲ್ಲಿ ಇಷ್ಟೆಲ್ಲ ಹೇಳ್ತಾ ಇರೋದು ನಿಮಗೆ. ಸಮಸ್ಯೆ ಬಂದಿದ ಮೇಲೇ ಸಮಸ್ಯೆ ಬಗೆಹರಿಸೋದು ಎಲ್ಲ ಸರ್ಕಾರ ಕಡೆ ಇರುತ್ತೆ.
ಸಮಸ್ಯೆ ಬಗೆಹರಿಬೇಕು.
ಹೌದು ಸರ್.
ನಮಸ್ತೆ, ಹೇಳಿ ಸರ್, ನಿಮ್ಮ ಹೆಸರು?
ಸದಾನಂದ ದೇಸಾಯಿ.
ಹೇಳಿ ಸರ್, ಈಗ ವಿಶೇಷವಾಗಿ ಒಂದ್ ರೀತಿ ಕಲ್ಲು ಕ್ವಾರಿಗಳಿಂದ ಒಂದ್ ರೀತಿ ನಿಮ್ಮ ರೈತರುಗಳು ಬೆಳ್ತಕ್ಕಂಥ ಬೆಳೆಗಳಿಗೆ ಏನಾದ್ರು ತೊಂದರೆ ಆಗ್ತಿದೆ?
ಸ್ವಲ್ಪ ಇದು ಆಗ್ತಾ ಇದೆ ಮತ್ತು ಮಣ್ಣದು ಹೊಳಿದು ಮಣ್ಣು ಇದು ಕೊರೆದು ಬರ್ತಾ ಇದೆ, ಅದಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ.
ಹಾ, ಮಣ್ಣಿನ ಧೂಳು ಯಾವಾಗಿಂದ ಬರ್ತಾ ಇದ್ರಿ?
ಭಾಳ ದಿವಸ ಆಯಿತು ಸರ್.
ಹೌದಾ?
ಹೌದು.
ಮತ್ತೆ ಇಷ್ಟು ದಿನ ಯಾಕೆ ಯಾರ್ಯಾರು ಗಮನಕ್ಕೆ ತಗೊಂಡ್ಬಂದಿದ್ರ ಮಣ್ಣಿನ ಧೂಳು ಬರ್ತಾ ಇದೆ ಅಂತ?
ಹೇಳಿದ್ದೇವೆ, ಆದರೆ ಏನು ಏನು ಮಾಡೋಕೆ ತಯಾರಿಲ್ಲ, ಅದಕ್ಕೆ ಸುಮ್ಮನೆ ಇದ್ದೀವಿ.
ಹೌದಾ? ಈಗ ಒಟ್ಟಾರೆ ಏನಪ್ಪಾ ಅಂತಂದ್ರೆ ಮಣ್ಣಿನ ಧೂಳಿಂದ ನಿಮ್ಗೆ ತೊಂದರೆ ಆಗ್ತಾ ಇದೆ, ಅದು ತಡೆಗಟ್ಟಬೇಕು.
ಹೌದು ಸರ್.
ಅದರಿಂದ ಇನ್ನೂ ಏನಾದ್ರು ತೊಂದರೆ ಇದೆಯಾ?
ಇಲ್ಲ.
ಸರ್, ನಮಗೆ ನಾವು ಮಧ್ಯಾಹ್ನ ಟೈಮ್ಗೆ ಮನೆಯಿಂದ ಇಲ್ಲಿ ಹೊಲಗಡೆ ಬರುವಾಗ ಬ್ಲಾಸ್ಟಿಂಗ್ ಟೈಮ್ಗೆ ನಮಗೆ ಅರ್ಧ ಅರ್ಧ ಗಂಟೆ ಒಂದೊಂದು ಗಂಟೆ ನಿಲ್ಲಿಸಿ ಇಡ್ತಾರೆ.
ಹಾ
ನಮ್ಮದು ಏನು ಎಂತಾದ್ರು ಇಂಪಾರ್ಟೆಂಟ್ ಕೆಲಸ ಇದ್ದರೆ ಅಲ್ಲಿ ಹೋಗಲಿಕ್ಕೆ ಕೊಡಲ್ಲ, ನೀವು ನಿಲ್ಲಬೇಕಂತ ಹೇಳ್ತಾರೆ.
ಹಾ
ಮತ್ತು ಕ್ರೆಷರ್ ಅವ್ರದ್ದು ಅಂದರೆ ಅವ್ರು ಬ್ಲಾಸ್ಟ್.
ಹಾ ಈಗ ಒಟ್ಟಾರೆ ಏನಪ್ಪಾ ಅಂದ್ರೆ ಅದ್ರಲ್ಲಿ ತಡೆಗಟ್ಟಬೇಕು.
ಹೌದು, ತಡೆಗಟ್ಬೇಕು ಸರ್. ನಮಗೆ ನಾವು ಏನು ಹೇಳ್ತೀವಿ, ನಮಗೆ ಬಾಕಿದು ಏನೋ ಇರಲಿ, ನಾವು ಯಾವುದೇ ಕೆಲಸಕ್ಕೋಸ್ಕರ ನಮಗೆ ಸ್ವಲ್ಪ JCB ಬೇಕು, ಇಲ್ಲಾಂದರೆ ಏನಾದರೆ ಬೇಕಂತ ಕೇಳಲಿಕ್ಕೆ ಹೋದರೆ ಅದು ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಹೇಳ್ತಾರೆ ಡೈರೆಕ್ಟ್.
ಒಟ್ಟಾರೆ ಏನಪ್ಪಾ ಅಂದ್ರೆ ರೈತರುಗಳನ್ನ ಉಳಿಸ್ಬೇಕು.
ಹಾಂ, ರೈತರನ್ನು ಉಳಿಸ್ಬೇಕು. ಮತ್ತು ನಮ್ದು ಏನಂದರೆ ಧೂಳು ಬರುತ್ತೆ, ಅವ್ರಿಗೆ ಏನಾದರೂ ಹೇಳಿಕ್ಕೆ ಹೋದರೆ ಅದು ಏನಿಲ್ಲ, ಆಮೇಲೆ ಮಾಡೋಣ ಸರ್ ಅಂತ ಹೇಳ್ತಾರೆ.
ಸರ್, ಇನ್ನೊಂದು ಸಮಸ್ಯೆ ಇದೆ. ರಾಮನಗರ ಒಂದು ಇದರಲ್ಲಿ ಸಾಕಷ್ಟು ಕ್ವಾರಿಗಳಿಂದ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ರೈತರು ಆರೋಪ ಮಾಡ್ತಾರೆ.
ರಾಮನಗರದಲ್ಲಿ ಕ್ವಾರಿ ಮುಖಾಂತರ ರೈತರಿಗೆ ಅಥವಾ ಸಾಮಾನ್ಯ ಜನರಿಗೆ ತೊಂದರೆ ಆಗ್ತಾ ಇದೆ ಅಂತ ಪರಿಸ್ಥಿತಿ ಇದ್ರೆ ಖಂಡಿತವಾಗಿ ಕಾನೂನು ಚೌಕಟ್ಟಿನಲ್ಲಿ ಸರ್ಕಾರ ಕ್ರಮ ತಗೊಳ್ತದೆ.
ಕ್ವಾರಿಗಳು ಒಟ್ಟಾರೆ ಸಾಕಷ್ಟು ಒಂದ್ ರೀತಿ ಎಲ್ಲ ನಿಮ್ಮ ಜನತೆಗೆ ಏನ್ ಹೇಳಕ್ ಬಯಸ್ತೀರಾ ಸರ್, ನಿಮ್ಮ ಕ್ಷೇತ್ರದ ಜನತೆಗೆ?
ನನ್ನ ಕ್ಷೇತ್ರ ಅಲ್ಲ, ರಾಜ್ಯದ ಜನತೆಗೆ ಹೇಳ್ತೇವೆ, ದೇಶದ ಜನತೆಗೆ ಹೇಳ್ತೇನೆ, ಪ್ರೀತಿ ವಿಶ್ವಾಸ ಇರ್ರಿ, ರಾಷ್ಟ್ರ ಸ್ವಾಭಿಮಾನ ನಿಮ್ಮಲ್ಲಿ ಬೆಳೆಸ್ರಿ, ನಿಮ್ಮ ನಾಡಿನ ಯಾವ ನಾಡಿನ ಆ ನಾಡಿನ ಸ್ವಾಭಿಮಾನ ಬೆಳೆಸ್ರಿ, ಪ್ರಗತಿಗೆ ನಡೆದಾಗ ಪ್ರಗತಿಗೆ ಎಲ್ಲರೂ ಕೈ ಜೋಡಿಸ್ರಿ, ಮತ್ತು ಪ್ರೀತಿ ವಿಶ್ವಾಸದಲ್ಲಿ ಉಳಿರಿ. ದೇವಿ ತುಳಜಾ ಭವಾನಿ ಎಲ್ಲರೂ ಒಳ್ಳೆ ಆರೋಗ್ಯ, ಆಯುಷ್ಯ, ಸಂಪತ್ತು ಕೊಟ್ಟು ಎಲ್ಲರ ಮುಖ ಮೇಲೆ ನಗು ಇರಲಿ.
ವಿಶೇಷವಾಗಿ ಜೋಯಿಡಾ ಒಂದ್ ರೀತಿ ತಾಲೂಕಿನ ಸಹಾಯಕ ನಿರ್ದೇಶಕರು, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರಂತ ಶ್ರೀಮತಿ ವೀಣಾ ಬೀಡಿಕರ್ ಅವರು ಸಿಕ್ಕಿದ್ದಾರೆ. ಈ ಬಗ್ಗೆ ಏನ್ ಹೇಳ್ತಾರೆ ಬಗ್ಗೆ ಕೇಳೋಣ ಮೇಡಮ್. ವಿಶೇಷವಾಗಿ ಒಂದ್ ರೀತಿ ತಮ್ಮ ವ್ಯಾಪ್ತಿಯಲ್ಲಿ ಒಂದ್ ರೀತಿ ಕಲ್ಲು ಕ್ವಾರಿಗಳು, ಕ್ರಷರ್ಗಳಿಂದ ಬರ್ತಕ್ಕಂತ ಒಂದ್ ರೀತಿ ಧೂಳುಗಳಿಂದ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಒಂದ್ ರೀತಿ ಹಾನಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇದಾಗ್ತಾ ಇದೆ.
ಹಾಂ, ಇದ್ರದ್ದು ವರದಿಯ ಪ್ರಕಾರ ನಾವು ರೈತರ ಹೊಲಗಳಿಗೆ ಭೇಟಿ ನೀಡಿ ಇದಕ್ಕೆ ಸೂಕ್ತವಾದ ಕ್ರಮವನ್ನು ಖಂಡಿತವಾಗಿ ಕೈಗೊಳ್ತೀವಿ.
ಮೇಡಮ್, ವಿಶೇಷವಾಗಿ ಸಾಕಷ್ಟು ದಿನದಿಂದ ಇದ್ದಿದ್ರು ಸಹ ಯಾಕೆ ಮೇಡಮ್ ನಿಮ್ ಗಮನಕ್ಕೆ ಏನು ಬಂದಿಲ್ವಾ ಇದು?
ಅಲ್ಲ, ನಾನು ಈಗ ರೀಸೆಂಟಾಗಿ ಜಾಯ್ನ್ ಆಗಿರೋದ್ರಿಂದ ಇಲ್ಲಿ ನಮ್ಮ ಇಲಾಖೆಯಲ್ಲಿ ಯಾವುದೇ ಸಿಬ್ಬಂದಿಗಳು ಇರಲಿಲ್ಲ. ನಾನು ಒಬ್ಬಳೇ ಸಿಬ್ಬಂದಿ ಇರೋದ್ರಿಂದ, ಸಿಬ್ಬಂದಿ ಕೊರತೆ ಇರೋದರಿಂದ ನಾನೇ ಇದನ್ನು ಸ್ವತಃ ಇದನ್ನು ಪರಿಶೀಲನೆ ಮಾಡಿ ಇದಕ್ಕೆ ಸೂಕ್ತ ಕ್ರಮವನ್ನು ಕೈಗೊಳ್ತೀನಿ.
ವರದಿ ಬಂದಿದ ನಂತರ ಏನಾದ್ರು ತಾವೇ ಖುದ್ದಾಗಿ ಏನು ಭೇಟಿ ಕೊಡ್ತೀರಾ ಸ್ಥಳದಲ್ಲಿ?
ನಾನೇ ಭೇಟಿ ಕೊಡ್ತೀನಿ. ಭೇಟಿ ಕೊಟ್ಟು ಇದ್ರದ್ದು ಏನು ಅಂತ ಪರಿಶೀಲನೆ ಮಾಡಿ ಸಂಬಂಧಪಟ್ಟವರಿಗೆ ಪತ್ರಗಳ ಮೂಲಕ ಇದನ್ನು ಕ್ರಮ ಕೈಗೊಳ್ತೀನಿ.
ನೀವು ದಂಧೆ ಮಾಡೋರು, ಅವರು ಪಾಪ ಅನ್ನ ಕೊಡ್ತಕ್ಕಂಥ ರೈತ.
ಹೌದ್ರಿ.
ನೀವು ದಿನನಿತ್ಯ ಮುಖ ನೋಡೋರು ಒಬ್ರಿಗೊಬ್ರು.
ಈಗ ಇವ್ರದ್ದು ನಮ್ದು
ಮತ್ತೆ ಸರ್ ಇಲ್ಲಿ ಇವ್ರು
ಏನ್ ಸರ್,
ಏನೇ ಇಲ್ರಿ.
ಸರ್, ಇವ್ರು ನಮ್ಮ ಊರವರಷ್ಟೇ ಬಂದಿದ್ದಾರೆ ಸರ್, ಇವ್ರ ಊರವರೇ ಅಷ್ಟೇ ಬಂದಿದ್ದಾರೆ.
ನಿಮ್ಗೆ ಅವ್ರು ಬೇಕು, ಅವ್ರು ನೀವು ಬೇಕು. ನೀವು ಮನೆ ಇವ್ರ ಮನೆ ಕಟ್ಬೇಕಂದ್ರೆ ನೀವು ಜಲ್ಲಿ ಬೇಕು, ಕಡಿಬೇಕು, ಉಸುಕ್ಬೇಕು.
ಹೌದ್ರಿ
ಮತ್ತೆ ನಿಮ್ಗೆ ಭತ್ತ ಬೇಕಂದ್ರೆ ಅವ್ರ ಅನ್ನ ಬೇಕು ನಿಮ್ಗೆ.
ಹೌದ್ರಿ.
ಏನ್ ಸರ್?
ಇವ್ರಿಗೆ ಕೇಳ್ರಿ ನಂಬಿ. ಆ ದಿವಸ ನಾನು ಅವ್ರದ್ದು ಮಷಿನ್ ಬೇಕಂದ್ರೆ ಕೊಟ್ಟಿದ್ದೈತೆ ಅಂತ ಕೇಳ್ರಿ, ಬೇಕಂದ್ರೆ ಲಾಸ್ಟ್ ದಿವಸ ಕೇಳ್ರಿ.
ನಾ तुमच्या ಲಾಸ್, ನಿಮ್ನಿಂದ ಲಾಸ್ ಆಗಿದೆ, ಇವ್ರದಿಂದ ಲಾಸ್ ಆಗಿದೆ, ಅದಕ್ಕೆ ಮಷಿನ್ ಕೊಟ್ಟಿದ್ರು ಇಲ್ಲಿ.
ನಾ ಕೊಟ್ಟಿದ್ದೆ ಕೇಳ್ರಿ.
ಇಲ್ಲ ಅಂತ ಹೇಳಿಲ್ಲ ನಾವು. ನಾ दिल्लीले नाम नाना मी खरे. त्याच्यानंतर आम्ही गेल्या वर्षाचा अनुभव, तुमच्या क्वारी ह्या वर्धा प्लांटार गेले आम्ही, तुमचे ते मातीवरला पुरा येऊन आमच्या खारजा घेतात का पुरा माती भरला पाणी येईना.
ಬಂದಿಂದ 2 ನಾನು ಇಲ್ಲಿ 200-300 ಮೀಟರ್ ಇಲ್ಲಿ ಸಾವ್ಕಾರ ते हाळात पावली पुरा ती माती पोतला
हे पाणी येतं की आमच्या शेतात पुरा येऊन भरून येतात. तुमका चांगले कितक्यांदा चांगले तुम्ही कोणी ऐकला?
आता माती घालची बंद केला तिकडे.
वतला ते ती वरची
खालची नाही आता घातलेली येऊ लागीत हो चला
खंय येवलेला तिकडे
पुरा खाली हाळ बंद झाला
दाखयता
येता तिकडे खंय येवलेला कोणाच्या
या पुरा खारजान आमच्या शेतात
पुरा ह्या खारजाक आमच्या पाणी बंद जावं लागला. येऊन पाऊस पडला, येऊन भरता पाणी बंद.
ते वरची सावकार ती वर ते वतला ती माती मी सावकाराक दोन फावटी फोन केला.
तू तू माझ्याकडे तर आज समोर सांग, एवढे दिवस केन्ना म्हाका समोर
अहो काका, तुम्ही आता तुमचे कसे असले जे बारीक बारीक गोष्ट असतात तुमच्याकडे सगळे आम्ही घेऊन जाऊचे न्ही.
ಇವ್ರ ನಮ್ಮ ಊರದವರು ನಮ್ಮೇಲೆ
मयुराकडे सांगल्यार बी मयूर तुका केन्ना ना म्हटला काय
हा,
ಸರ್, ಏನಾಗಿದೆ?
तेणी कसल्या
अजून सुद्धा टायरच घालून 6 महिने जाऊन गेले, वरीस झाले.
आता आमची आमचे साहेब आता सध्या आमचे
हा,
ಈಗ
क्रशर किती बंद होतात?
आता तुमचे बंद
नाही नाही
ಬ್ಲಾಸ್ಟಿಂಗ್ ದಲ್ಲಿ ಹೇಳ್ತೀರಿ, ನಾನು
आसा न्ही.
बंद आसा म्हणल्यार आमी टायर म्हणजे तो
ನೀವು ನಿಲ್ಲಸ್ ಬ್ಯಾಡ ಹೇಳ್ತೀರಿ, ಆಗೋದಿಲ್ಲ.
हा, मागीर आता
ಯಾಕಂದ್ರೆ
केन्ना फुटच्या
तशेंच जाले न्ही.
ನಾನು ಇಲ್ಲೇ ಇರ್ತೀರಿ.
पोझिशनात आसा.
आता कशें तेच जाले न्ही.
ಬ್ಲಾಸ್ಟಿಂಗ್ 300 ಮೀಟರ್ ಇರ್ತಾರ ಅವ್ರ ಜನ.
तुमकां सांगले तुम्ही करून तुमचे टायर ना, JCB ना म्हणल्यार मशीन घाला.
ಅವ್ರು ಎಲ್ಲ ಟೈಮಿಂಗ್ ಸೆಟ್ ಮಾಡಿದೈತಿ. ಎಲ್ಲ 4 ಜನ ಕ್ಲಿಯರೆನ್ಸ್ ತಗೊಂಡ್ಮೇಲೆ ಫೋನ್ ಮಾಡ್ತೀರಿ. ನಾನು ನೀವು ಬ್ಲಾಸ್ಟಿಂಗ್ ಮಾಡ್ತೀನಿ, ಅವರು ನೀವು ನಿಲ್ರಿ ಅಂದ್ರೆ ಒಳಗೆ ಹೋಗಿದೆ ಏನಾಯ್ತು ಅಂದ್ರೆ ಯಾರು ಜವಾಬ್ದಾರಿ?
ब्लास्टिंगच्या वेळेस तुम्ही ते कोणाक सोडूकच येणार
ब्लास्टिंग
ಸೊ ಆ
त्यावेळेस काय झाले तर कोण
हा सर,
ಟೈಮ್ ನೀವು ಬಂತು ಅಂದ್ರೆ ಬಿ ನಾನು ಬಿಡೋದಿಲ್ಲ.
जबाबदार?
हा, मागीर त्या आमचो आता कामाचे टायम आमी
ಯಾಕಂದ್ರೆ ನೀವು ಹೋಗಿ ಅಂತ
तेव्हा तुम्ही आमका फोन करून सांगू द्या.
सोडून रावता, मागीर ते काय जबाबदार आता कोणाक हा.
आम्ही जर सांगितले न्ही काका जर फोन करीत किंवा मयूर त्या वेळेक आमी काय करत, जो कोण ब्लास्टर असता की ना तेंच्याकडे फोन असता आमचे कनेक्ट.
ಅದು ನಮ್ ಜವಾಬ್ದಾರಿ ರೀ. ಇವ್ರು ಬಿಡುದಿಲ್ಲ ಅಂತ ನಾ ಬಿಟ್ರೆ. ಯಾವ್ದೇ ಇರ್ಲಿ.
ಒಟ್ಟಾರೆ ವೀಕ್ಷಕರೇ, ಇವಿಷ್ಟು ಏನಪ್ಪಾ ಅಂತಂದ್ರೆ ಈ ಒಂದು ಕ್ರಷರ್ಗಳು ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೊನೆ ಗಡಿ, ಒಂದ್ ರೀತಿ ದೊಡ್ಡ ಗ್ರಾಮ, ವಿಶೇಷವಾಗಿ ದೊಡ್ಡ ಪಟ್ಟಣ ಆಗ್ತಾ ಇರ್ತಕ್ಕಂಥ ರಾಮನಗರದಲ್ಲಿರ್ತಕ್ಕಂಥ ಕ್ವಾರಿಗಳಿಂದ ಆಗ್ತಾ ಇರ್ತಕ್ಕಂಥ ಅನಾಹುತಗಳಿಂದ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥ ಆರೋಪ. ವಿಶೇಷವಾಗಿ ರೈತರು ಒಂದ್ ಕಡೆ ಹೇಳ್ತಾರೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ, ಕಲ್ಲು ಕ್ವಾರಿಗಳಿಂದ ನಮ್ಗೆ ಪರಿಹಾರ ಬೇಕು ಅಂತಕ್ಕಂಥ ಮಾತುಗಳು ಹೇಳ್ತಾರೆ. ಇನ್ನೊಂದ್ ಕಡೆ ಆ ಕ್ವಾರಿ ಮಾಲೀಕರು ವಿಶೇಷವಾಗಿ ಅಸೋಸಿಯೇಷನ್ ಹೇಳ್ತಾವ್ರೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಆದಾಗ್ಯೂ ಸಹ ಒಂದ್ ರೀತಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ, ಆ ರೈತರ ಸ್ನೇಹಿಯಾಗಿ ಕೆಲಸ ಮಾಡ್ತೀವಿ, ಮತ್ತೆ ನಾವು ಯಾವುದೇ ರೀತಿ ನಿಯಮಗಳನ್ನ ಉಲ್ಲಂಘನೆ ಮಾಡಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾವ್ರೆ. ಹಾಗಾಗಿ ದಯವಿಟ್ಟು ಈ ವರದಿನಂತೂ ನಾನು ಸಮಗ್ರವಾಗಿ ಏನು ಸಮಗ್ರವಾಗಿ ವರದಿ ತಯಾರಿ ಮಾಡ್ತಾ ಇದ್ದೀನಿ. ಮತ್ತೆ ಆ ಒಂದು ಸಚಿವರು, ವಿಶೇಷವಾಗಿ ಜಲಸಂಪನ್ಮೂಲ ಸಚಿವರಿಗೆ ಮತ್ತೆ ವಿಶೇಷವಾಗಿ ಆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸಚಿವರ ಒಂದು ಟ್ವಿಟ್ಟರ್ಗೂ ಸಹ ಮತ್ತೆ ಗಮನಕ್ಕೆ ತಗೊಬರ್ತಾ ಇದ್ದೀನಿ. ದಯವಿಟ್ಟು ಕೂಡಲೇ ದಯವಿಟ್ಟು ಇಲ್ಲಿರ್ತಕ್ಕಂಥ ವಸ್ತುಸ್ಥಿತಿನ ಪರಿಶೀಲನೆ ಮಾಡಬೇಕು. ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಭೇಟಿ ಕೊಡಬೇಕು. ಇಲ್ಲಿರ್ತಕ್ಕಂಥ ಸಮಸ್ಯೆಗಳು ವಾಸ್ತವಕ್ಕೆ ಹತ್ರ ಇದನ್ನ ಬಗೆಹರಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ, thank you.